ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತೊಂದು ಸೂಪರಾದ ಬೆಳಗಿನ ಬ್ರೇಕ್ಫಾಸ್ಟಿಗೆ ಮತ್ತು ಮಕ್ಕಳ ಲಂಚ್ ಬಾಕ್ಸಿಗೆ. ಇವಾಗಂತೂ ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇದ್ದಾರೆ, ಬೆಳಗ್ಗೆ ಏನು ನಾಷ್ಟ ಮಾಡೋದು, ಏನು ಲಂಚ್ ಬಾಕ್ಸಿಗೆ ಹಾಕಿಕೊಡೋದು ಅಂತಲೇ ಯೋಚನೆ ಇರುತ್ತೆ. ಆ ಟೈಮಲ್ಲಿ ಈ ರೀತಿ ನೀವು ಬೇಗನೆ ನೀವು ಹೊಸ ರೀತಿನ ರೆಸಿಪಿನ ಮಾಡಿ ಕೊಡ್ಬೋದು. ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ. ಬೆಳಗ್ಗೆ ನಿಮಗೆ ಈಸಿ ಕೂಡ ಆಗುತ್ತೆ. ದಿಢೀರಾಗಿ ಇದನ್ನು ಮಾಡ್ಕೋಬೋದು. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಒತ್ತಿ. ನಾವು ಹಾಕೋ ಇಡೋದು ನೋಟಿಫಿಕೇಷನ್ ಬರುತ್ತೆ, ಹಾಗೆ ನೋಡ್ಬೋದು ಕೂಡ. ಲೈಕ್ ಮಾಡೋದಂತೂ ಮರಿಬೇಡಿ. ರೆಸಿಪಿ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲೊಂದು ತವ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಎಳ್ಳು ಮತ್ತು ಉದ್ದಿನಬೇಳೆ 1 ಸ್ಪೂನು, ಎಳ್ಳು 1 ಸ್ಪೂನು ಮತ್ತು ಧನಿಯಾ ಕಾಳು 1 ಸ್ಪೂನು, ಒಂದು 10ರಿಂದ ಒಂದು 12 ಮೆಣಸು ಕಾಳು ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೀಟಾಗಿ ಅದನ್ನು ಫ್ರೈ ಮಾಡ್ತಾ ನಾವಿಲ್ಲಿ ಒಂದು 4 ಬ್ಯಾಡಿಗೆ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಖಾರಕ್ಕೆ ಅಂತ ಒಂದು 5-6 ನಾನು ಒಣಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಬ್ಯಾಡಿಗೆ ಮೆಣಸಿನ್ಕಾಯಿಂದ ಕಲರ್ ಬರುತ್ತೆ, ಇದು ಕೂಡ ಖಾರ ಸೂಪರಾಗಿರುತ್ತೆ. ಈ ರೈಸ್ಗೆ ಸ್ವಲ್ಪ ಖಾರ ಜಾಸ್ತಿ ಆದ್ರೇ ತುಂಬ ಟೇಸ್ಟಾಗಿರುತ್ತೆ ತಿನ್ನೋಕ್ಕೆ. ಮಕ್ಕಳಿಗಾದರೆ ಸ್ವಲ್ಪ ಕಮ್ಮಿ ಹಾಕಿ ಕೊಡಿ, ದೊಡ್ಡವ್ರು ತಿಂದರೆ ಪರವಾಗಿಲ್ಲ. ಇವಾಗ ಕಂಪ್ಲೀಟಾಗಿ ಇದು ಹುರಿದಾಗಿದೆ ನೋಡಿ. ನೀಟಾಗಿ ಇದೆಲ್ಲ ಹುರ್ಕೊಂಡು ಕೆಳಗಡೆ ಇಳಿಸಿಟ್ಕೋಬೇಕೀಗ. ಇವಾಗ ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಹಂಗೆ ಬಿಡೋಣ. ಇಲ್ಲಿ ಬಾಳೆಕಾಯಿನ ನಾನು ಕಟ್ ಮಾಡಿ ನೀರಿಗೆ ಹಾಕೊಂಡಿದ್ದೆ. ಅದನ್ನು ನಾವು ಇವಾಗ ಎತ್ತಿ ಇಟ್ಕೋಬೇಕು. ನೀರಿಂದ ಇವಾಗಲೇ ಎತ್ತಿಟ್ಕೋಬೇಕು. ಸ್ವಲ್ಪ ಒಗ್ಗರಣೆ ಮಾಡ್ತೀವಿ ಅನ್ನೋಷ್ಟರಲ್ಲೇ ಎತ್ತಿಟ್ಕೋಬೇಕು, ಯಾಕಂದರೆ ನೀರಲ್ಲಿರೋದ್ರಿಂದ ನೀರೆಲ್ಲ ಹೋಗುತ್ತೆ. ಹಾಗಾಗಿ ಇದನ್ನು ನಾನು ರೌಂಡ್ಕಾಗಿ ಬೇಕಾದರೆ ಕಟ್ ಮಾಡ್ಕೊಳ್ಳಿ, ಉದ್ದಕ್ಕಾಗಿ ಬೇಕಾದರೆ ಕಟ್ ಮಾಡ್ಕೊಳ್ಳಿ. ಹೆಂಗೆ ಕಟ್ ಮಾಡ್ಕೊಂಡ್ರೆ ಆಗುತ್ತೆ. ತಿನ್ನೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಗ್ಗರಣೆಗೆ ಎಣ್ಣೆನ ಹಾಕೋತಾ ಇದ್ದೀನಿ ಮತ್ತು ಅದಕ್ಕೆ ಜೀರಿಗೆ ಸಾಸಿವೆನ ಹಾಕೋತಾ ಇದ್ದೀನಿ. ಎಣ್ಣೆ ಕಾದ ತಕ್ಷಣ ಜೀರಿಗೆ ಸಾಸಿವೆ ಚಟಪಟ ಅಂದಮೇಲೆ ಇಲ್ಲಿ ಸ್ವಲ್ಪ ನಾನು 1 ಸ್ಪೂನಷ್ಟು ಉದ್ದಿನಬೇಳೆ ಹಾಕಿದ್ದೀನಿ, ಒಂದು 4 ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ, ಸಾರಿ ಕಡಲೆ ಬೀಜನ. ಅದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಕಡಲೆ ಬೀಜನ ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಅದಾದಮೇಲೆ ನಾವಿಲ್ಲಿ ಈರುಳ್ಳಿನ ಹಾಕ್ಕೊಂಡು ಅದು ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಹಸಿ ವಾಸನೆ ಹೋಗೋವರೆಗೂ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನಾನು ಇಲ್ಲಿ 2 ಒಣ ಮೆಣಸಿನ್ಕಾಯಿನ ಮುರಿದು ಒಗ್ಗರಣೆಯಲ್ಲಿ ಹಾಕೋತಾ ಇದ್ದೀನಿ. ಒಗ್ಗರಣೆ ಹಾಕೋದ್ರಿಂದ ಮೆಣಸಿನ್ಕಾಯಿ ಟೇಸ್ಟ್ ಬರುತ್ತೆ, ಹಾಗಾಗಿ 2 ಒಣ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು 5 ನಾನು ಬೆಳ್ಳುಳ್ಳಿ ಹೆಸರನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಕೂಡ ಹಾಕೋತಾ ಇದ್ದೀನಿ. ಅದನ್ನು ಚೂರು ಫ್ರೈ ಮಾಡಿಕೊಂಡು ಸ್ವಲ್ಪ ಶುಂಠಿನ ಹಸಿ ಅಲ್ಲನ ನಾನು ತುರಿದು ಇಟ್ಕೊಂಡಿದ್ದೆ, ಅದನ್ನು ಇಲ್ಲಿ ಹಾಕೋತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಸೂಪರಾಗಿರುತ್ತೆ, ಘಮ ಅಂತೂ ಮಸ್ತಾಗಿ ಬರ್ತಾ ಇರುತ್ತೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಈ ರೈಸು. ಬೆಳಗ್ಗೆ ನೀವು ತುಂಬ ಬೇಗನೆ ಮಾಡ್ಕೋಬೋದು. ಇವಾಗ ನಾವು ಇದನ್ನು ಫ್ರೈ ಆಗ್ತಾ ಇರಲಿ, ಅಲ್ಲಿವರೆಗೂ ಇಲ್ಲಿ ನಾವು ಮಸಾಲಾನ ರುಬ್ಕೊಂಬರೋಣ.
ನೋಡಿ, ಇದೇನು ಹುರ್ಕೊಂಡಿದ್ನ ಆ ಮಸಾಲಾನ ನಾನಿಲ್ಲಿ ರುಬ್ಕೊಂಬರಕ್ಕೆ ಬಂದಿದ್ದೀನಿ. ಈ ಥರ ತರಿ ತರಿಯಾಗಿ ರುಬ್ಕೊಂಬರ್ಬೇಕು. ರೈಸ್ ಜೊತೆಗೆ ಬಾಯಲ್ಲಿ ಒಂಚೂರು ಸಿಗ್ತಾಯಿದ್ರೆ ಎಳ್ಳು ಮೆಣಸುಕಾಳಾಗಲಿ ತುಂಬ ಚೆನ್ನಾಗಿರುತ್ತೆ ತಿನ್ನೋ ಟೈಮಲ್ಲಿ. ಹಾಗಾಗಿ ಈ ಥರ ತರಿ ತರಿಯಾಗಿ ರುಬ್ಕೊಂಬರ್ಬೇಕು. ಅದನ್ನು ನಾವಿಲ್ಲಿ ಮಸಾಲೆನ ಹಾಕೋತಾ ಇದ್ದೀನಿ ರುಬ್ಕೊಂಬಂದಿರುವಂಥ. ಅದನ್ನು ಚೆನ್ನಾಗಿ ಇಲ್ಲಿ ನಾನು ಮಿಕ್ಸ್ ಮಾಡ್ಕೋಬೇಕು ಒಗ್ಗರಣೆಯಲ್ಲಿ. ಎಣ್ಣೆಯಲ್ಲಿ ಅದು ಫ್ರೈ ಮಾಡೋದ್ರಿಂದ ಇನ್ನೂ ಅದರ ಟೇಸ್ಟು ಜಾಸ್ತಿ ಆಗುತ್ತೆ. ಹಾಗಾಗಿ ಎಣ್ಣೆಯಲ್ಲಿ ಅದನ್ನು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಕಲರ್ಗೆ ಅಂತ ನಾನಿಲ್ಲಿ ಅರಿಶಿಣನ ಹಾಕೋತಾ ಇದ್ದೀನಿ. ಮತ್ತು ನಾನು ಬೇರೆ ಮಸಾಲೆ ಏನೂ ಹಾಕಿಲ್ಲ, ಖಾರ ಕೂಡ ಯಾವುದೂ ಬೇಕಾಗಿಲ್ಲ ಇದಕ್ಕೆ, ಅಷ್ಟೇ ಸಾಕಾಗುತ್ತೆ. ಅದಾದಮೇಲೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಅನ್ನಕ್ಕಷ್ಟೇ ಉಪ್ಪಿರುತ್ತೆ, ಹಾಗಾಗಿ ಸ್ವಲ್ಪನ ಉಪ್ಪನ್ನ ಹಾಕೊಳ್ಳೋಣ ಒಗ್ಗರಣೆಯಲ್ಲಿ. ಹಾಗೆ ಇಲ್ಲಿ ಬಾಳೆಕಾಯಿನ ಹಾಕ್ಕೊಂಡ್ಬಿಟ್ಟು ನಾವಿವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬಾಳೆಕಾಯಿ ಕೂಡ ಮಸಾಲಾನ ಹಿಡ್ಕೊಳ್ಳುತ್ತೆ, ತುಂಬ ಚೆನ್ನಾಗಿ ಫ್ರೈ ಕೂಡ ಆಗುತ್ತೆ. ನೀವು ಮುಂಚೆ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು, ಹೀಗೆ ಕೂಡ ಮಾಡ್ಕೋಬೋದು. ಇಲ್ಲ ಈ ಥರ ಇಷ್ಟ ಆಗಲ್ಲ ಅಂದರೆ ಫಸ್ಟೇ ನೀವು ಈರುಳ್ಳಿ ಎಲ್ಲ ಹಾಕ್ಕೊತಿರಲ್ಲ, ಆ ಟೈಮಲ್ಲೇ ನೀವು ಬಾಳೆಹಣ್ಣು ಹಾಕ್ಕೊಂಡು ನೀಟಾಗಿ ಫ್ರೈ ಆದಮೇಲೆ ಕೂಡ ನೀವು ಮಸಾಲೆನ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಆ ರೀತಿಯೂ ಮಾಡ್ಕೋಬೋದು, ಬೇಡ ಅಂದರೆ ಈ ರೀತಿ ಕೂಡ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ಇದಕ್ಕೆ ಅನ್ನನ ಸೇರಿಸ್ಕೊಂಡು ನಾವು ಇಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಉದುರು ಉದುರಾಗಿ ಅನ್ನನ ಮಾಡಿಟ್ಕೊಳ್ಳಿ. ಯಾವ ಅನ್ನ ಆದರೂ ಸರಿ, ನೀವು ಮನೆಯಲ್ಲಿರೋ ಅಕ್ಕಿ ಅನ್ನ ಯಾವುದಾದ್ರೂ ಸರಿ ಮಾಡ್ಕೋಬೋದು, ತುಂಬಾ ಟೇಸ್ಟಿಯಾಗಿಯೇ ಬರುತ್ತೆ. ಇದಕ್ಕೆ ನಾವು ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಅವರು ಕೂಡ ಒನ್ ಟೈಮ್ ತಿಂದರೆ ಮತ್ತೆ ಮತ್ತೆ ಕೇಳ್ತಾರೆ ನಿಮಗೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ ಮಿಕ್ಸ್ ಮಾಡಿದಾಗಿದೆ. ನಮಗೆ ಇಲ್ಲಿ ಬಾಳೆಹಣ್ಣಿನ ಚಿತ್ರಾನ್ನ ರೆಡಿಯಾಗಿದೆ. ಬಾಳೆಕಾಯಿ ಚಿತ್ರಾನ್ನ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮಾಡೋದು ಕೂಡ ತುಂಬ ಸುಲಭ. 5 ನಿಮಿಷದಲ್ಲೇ ನೀವು ಬೆಳಗ್ಗೆ ಈ ರೈಸ್ನ ಮಾಡ್ಕೋಬೋದು. ಮಕ್ಕಳಿಗೆ ಏನಾದರೂ ಈ ಥರ ವೆರೈಟಿ ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತಲ್ವ, ಹಾಗಾಗಿ ಈ ರೀತಿ ನೀವು ಒಂದು ಮಾಡಿ. ನಾನು ಇದೇ ಥರ ಚಿತ್ರಾನ್ನದ ರೆಸಿಪಿಗಳನ್ನ ಹಾಕಿದ್ದೀನಿ, ಯಾರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಇವಾಗ ಬಾಳೆಕಾಯಿ ಚಿತ್ರಾನ್ನ ರೆಡಿಯಾಗಿದೆ, ನಿಮಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ನೋಡಿ ಯಾವ ರೀತಿ ಬಂದಿದೆ ಅಂತ. ನಿಮ್ಮ ರಿಲೇಷನ್ಗೆ ಕೂಡ ಶೇರ್ ಮಾಡಿ, ಅವರು ಕೂಡ ಮಾಡಿಕೊಂಡು ತಿಂದು ರುಚಿ ನೋಡಲಿ ಯಾವ ರೀತಿ ಬಂದಿದೆ ಅಂತ. ಅವ್ರ ಮಕ್ಕಳಿಗೆ ಕೂಡ ಲಂಚ್ ಬಾಕ್ಸಿಗೆ ಹಾಕೋಕ್ಕೆ ಅವ್ರಿಗೆ ಕೂಡ ಈಸಿ ಆಗುತ್ತೆ. ಈ ರೆಸಿಪಿನ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದೇ ಹೊಸ ಥರ ರೆಸಿಪಿಗಳನ್ನ ಬರ್ತಾ ಇರ್ತವೆ, ನೀವು ನೋಡಿ ಟ್ರೈ ಮಾಡ್ತಾಯಿರಿ. ನೀವು ಹೊಸ ರೆಸಿಪಿ ಇನ್ನೂ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಕೂಡ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಲೈಕ್ ಮಾಡೋದು ಮರಿಬೇಡಿ. ನೀವು ಕೂಡ ಒಂದು ಲೈಕಿಂದ ನಾವು ಇನ್ನೂ ಹೊಸ ಹೊಸ ರೆಸಿಪಿ ಮಾಡಲು ಖುಷಿ ಬರುತ್ತೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.